ಭಾರತೀಯ ದಂತ ವೈದ್ಯಕೀಯ ಸಂಘ ಹಾಸನ ಶಾಖೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ದಿನಾಂಕ 19-1-2025ರಂದು ಆಲೂರಿನ ವಿಂಟೇಜ್ ವಿಲೇಜ್ ರೆಸಾರ್ಟ್ನಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದ ಜಿಲ್ಲೆಯ ಕುಟುಂಬ ಆರೋಗ್ಯ ಕಲ್ಯಾಣ ಇಲಾಖೆಯ ಮುಖ್ಯಸ್ಥ ಡಾಕ್ಟರ್ ಪ್ರದೀಪ್ ಕುಮಾರ್ ಡಿಪಿ ಅವರು ಕೆಪಿಎಂಇ ಆಕ್ಟ್ ಬಗ್ಗೆ ಅರಿವು ಮೂಡಿಸಿ ಹೊಸ ಪದಾಧಿಕಾರಿಗಳಿಗೆ ಶುಭವನ್ನ ಕೋರಿದರು. ಮತ್ತು ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅನುಸ್ಥಾಪನಾಧಿಕಾರಿಯಾಗಿ ಬಂದಿದ್ದ ಡಾಕ್ಟರ್ ಪ್ರಶಾಂತ್ ಜಿಎಂ, ಪ್ರಾಧ್ಯಾಪಕರು ಮತ್ತು ವಿಭಾಗದ ಮುಖ್ಯಸ್ಥರು, ಸಮುದಾಯ ದಂತ ಚಿಕಿತ್ಸೆ ವಿಭಾಗ, ಕಾಲೇಜ್ ಆಫ್ ಡೆಂಟಲ್ ಸೈನ್ಸ್, ದಾವಣಗೆರೆ ಹಾಗೂ ಉಪಾಧ್ಯಕ್ಷರು ಕೆಎಸ್ಡಿಸಿ ಇವರು ಪದಗ್ರಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಭಾರತೀಯ ದಂತ ವೈದ್ಯಕೀಯ ಸಂಘ ಹಾಸನ ಶಾಖೆಯ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ಆದರ್ಶ್ ಎಲ್ ಪವಾರ್, ಕಾರ್ಯದರ್ಶಿಯಾಗಿ ಡಾಕ್ಟರ್ ಆನಂದ ಎಸ್ಆರ್ ಮತ್ತು ಖಜಾಂಚಿಯಾಗಿ ಡಾಕ್ಟರ್ ಪ್ರವೀಣ್ ಜಿ ನೇಮಕಗೊಂಡರು. ಈ ಸಮಾರಂಭದಲ್ಲಿ ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಡೆಂಟಲ್ ಸೈನ್ಸ್ನ ಡಾಕ್ಟರ್ ಸುನೀಲ್ ಎಸ್ಎಂ ಅವರು ಪೋಸ್ಟ್ ಎಕ್ಸ್ಟ್ರಾಕ್ಷನ್ ಕಾಂಪ್ಲಿಕೇಶನ್ಗಳ ಬಗ್ಗೆ ನೆರೆದಿದ್ದ ಎಲ್ಲ ಸದಸ್ಯರುಗಳಿಗೆ ಉಪನ್ಯಾಸವನ್ನ ನೀಡಿದರು.
Who was also my student and a colleague, and Dr. Praveen, a very nice gentleman. He is a very soft person. He has taken up this post. As you embark on this new journey, I wish you all good success, and I'm really honored to be among you on this occasion.